ಪಿ ಸಿ ಮೋಹನ್ರವ್ರಿಗೂ ಮಾನ್ಯ ಶಾಸಕರಿಗೆ ತೆಗಲಿಕ್ಕೆ ಬೇಕು ಅಂತೇಳಿ ಪಿ ಸಿ ಮೋಹನ್ ಅವ್ರ ಮೇಲೆ ಇವ್ರು ನಿತ್ಕಟ್ಟಬೇಕು ಅಂತೇಳಿ ಉದ್ದೇಶಪೂರ್ವಕವಾಗಿ ಅವತ್ತು ಈ ಸುರೇಶ್ ಅನ್ನೋರು ಬೇಕು ಅಂತ ಗಲಭೆಯನ್ನು ತೆಗೆದರು ಪಕ್ಷ ಬೇರೆ ಇರ್ಬೋದು ಸಿದ್ಧಾಂತಗಳು ಬೇರೆ ಇರ್ಬೋದು ಜನಾಂಗ ಅಂತ ಬಂದಾಗ ನಾವೆಲ್ಲರೂ ಇವತ್ತು ಒಟ್ಟಾಗೇ ಇದ್ದೀವಿ ನನಗೆ ಅವತ್ತು ಪ್ರದೀಪ್ ಅವರು ಆಡಿದ ಮಾತು ಸಮಂಜಸವಾಗಿದೆ ಅಂತೇಳಿ ಇವತ್ತು ನೇರವಾಗಿ ಹೇಳ್ತೀನಿ ನಾನು ಗಂಟಾಘೋಷವಾಗಿ ಆ ಪಂಜೆ ಜನಾಂಗದಲ್ಲಿ ಹುಡುಕಿದೆ ಅಂತೇಳಿ ಇವತ್ತು ಬರ್ತಾ ಇದೆ ನಿಜವಾಗ್ಲೂ ಆಗಿರೋ ಘಟನೆನೇ ಬೇರೆ ಮಾಧ್ಯಮಗಳಲ್ಲಿ ಬರ್ತಾ ಇರೋವಂಥ ಒಂದು ಘಟನೆಗಳೇ ಬೇರೆ ನಮ್ಮ ಜನಾಂಗದ ರಾಜ್ಯ ಮಟ್ಟದ ನಾಯಕರಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ ಸ್ಟ್ಯಾಂಡ್ ವಿತ್ ಪ್ರದೀಪ್ ಈಶ್ವರ್ ಅಲ್ಲಿ ಎರಡನೇ ಮಾತಿಲ್ಲ ನಮ್ಮ ಜನಾಂಗ ಒಟ್ಟಾಗಿದೆ ಬೆಂಗಳೂರಿನ ಏನು ತಾತಯ್ಯನವರ ಒಂದು ಜಯಂತಿಯನ್ನು ಹಮ್ಮಿಕೊಳ್ಳಲಾಗಿತ್ತು ಆ ಜಯಂತಿ ಒಂದು ರಸಬಸವಾಗಿ ಮಾಧ್ಯಮಗಳಲ್ಲಿ ಏನು ಬೇರೆ ರೀತಿ ಗಲಾಟೆಗಳಾಯಿತು ಅದು ಇದು ಅಂಥೇಳಿ ಬಲ್ಜೆ ಜನಾಂಗದಲ್ಲಿ ಹುಡುಕಿದೆ ಅಂಥೇಳಿ ಇವತ್ತು ಬರ್ತಾ ಇದೆ ನಿಜವಾಗ್ಲೂ ಅಲ್ಲಿ ಆಗಿರೋ ಘಟನೆನೇ ಬೇರೆ ಮಾಧ್ಯಮಗಳಲ್ಲಿ ಬರ್ತಾ ಇರೋಂಥ ಒಂದು ಘಟನೆಗಳೇ ಬೇರೆ ಯಾಕೆಂದರೆ ತೆರೆ ಹಿಂದೆ ಇವತ್ತು ಸಹ ಚೆನ್ನಾಗಿದ್ದಾರೆ ಬಟ್ ಜನಾಂಗದ ವಿಚಾರ ಬಂದಾಗ ನಮ್ಮ ನಾಯಕರುಗಳಲ್ಲಿ ಮುಂದೆ ಯಾವ ರೀತಿ ನಾವು ಜನಾಂಗವನ್ನು ತೆಗೆದುಕೊಂಡು ಹೋಗಬೇಕು ಅಂಥೇಳಿ ಒಂದು ನಿಟ್ಟಿನಲ್ಲಿ ಒಂದು ಚರ್ಚೆಗಳು ಬರುವಂಥ ಸಂದರ್ಭದಲ್ಲಿ ಹಲವಾರು ಘಟನೆಗಳು ಆಗ್ತವೆ ಬಟ್ ಇವತ್ತು ತಾತಯ್ಯನವರು ಕೇವಲ ನಮ್ಮ ಜನಾಂಗಕ್ಕೆ ಮಾತ್ರ ಸೀಮಿತ ಅಲ್ಲ ಸಾಧು ಸಂತರು ಇಡೀ ಮನುಕುಲಕ್ಕೆ ಒಂದು ಆದರ್ಶ ಪ್ರಿಯರಾಗಿರ್ತಾರೆ ಅತಿ ಮುಖ್ಯವಾಗಿ ಏನಂದರೆ ಯಾವುದೋ ಒಂದು ಜನಾಂಗದಲ್ಲಿ ಒಬ್ಬ ಮನುಷ್ಯ ಮುಟ್ಲೇಬೇಕು ಹಾಗಾಗಿ ತಾತಯ್ಯನವರು ಈ ಒಂದು ನಮ್ಮ ಜನಾಂಗದಲ್ಲಿ ಹುಟ್ಟಿ ಸಾಧುಸಂತರ ಇರೋದು ನಮ್ಮ ವಿಚ ವಿಚಾರ ಹಾಗಾಗಿ ಆ ಜನಾಂಗದಲ್ಲಿ ಹುಟ್ಟಿರೋದಕ್ಕೋಸ್ಕರ ಅವರ ಒಂದು ಜಯಂತಿಗಳನ್ನು ಸರ್ಕಾರಗಳೇ ಇವತ್ತು ಆದೇಶ ಮಾಡಿ ಸಾಧುಸಂತರ ಆದರ್ಶ ತತ್ವಗಳನ್ನು ಇಡೀ ರಾಜ್ಯಕ್ಕೆ ದೇಶಕ್ಕೆ ನಾವು ಅವರನ್ನು ಪರಿಚಯ ಮಾಡಬೇಕು ಅಂತೇಳಿ ಇವತ್ತು ಜಯಂತಿಗಳು ಮಾಡ್ತಾ ಇದ್ದಾರೆ ಅದೇ ರೀತಿ ಏನು ರವೀಂದ್ರ ಕಲಾಕ್ಷೇತ್ರದಲ್ಲಿ ತಾತಯ್ಯನವರ ಜಯಂತಿ ಆಯಿತು ಆ ಒಂದು ಜಯಂತಿಯಲ್ಲಿ ನಮ್ಮ ಶಾಸಕರು ಮಾತಾಡೋ ಒಂದು ಸಂದರ್ಭದಲ್ಲಿ ರಮೇಶ್ ಅನ್ನೋ ಒಬ್ಬ ಅವರು ಪಿ ಸಿ ಮೋಹನ್ರವರು ಇಂದು ಸುರೇಶ್ ಅನ್ನೋರು ಡಿ ಕೆ ಸುರೇಶ್ ಅಂತ ಪಿ ಸಿ ಪಿ ಸಿ ಮೋಹನ್ರವರ ಶಿಷ್ಯರಾಗಿದ್ದರಿಂದೇ ಅವರೇ ಬಿ ಬಿ ಎಂ ಪಿಯಲ್ಲಿ ಟಿಕೆಟ್ ಕೊಡಿಸಿ ಸೋತಿದ್ದರು ಅಲ್ಪಮತಗಳಿಂದ ಮೊನ್ನೆ ಈ ಹಿಂದೆ ನಡೆದಂತಹ ಮೊನ್ನೆ ಒಂದು ಆರೇಳು ವರ್ಷದಿಂದ ಬಿ ಪಿ ಎಂ ಪಿ ಚುನಾವಣೆಯಲ್ಲಿ ಅವ್ರಿಗೆ ಟಿಕೆಟ್ ಸಿಗಲಿಲ್ಲ ಹಾಗಾಗಿ ಪಿ ಸಿ ಮೋಹನ್ರವರೇ ಕೊಡಿಸ್ಲಿಲ್ಲ ಅಂತೇಳಿ ಅವ್ರ ಮೇಲೆ ವೈಯಕ್ತಿಕವಾಗಿ ಕ್ಲೇಷ ಅವ್ರಿಗಿತ್ತು ಸುರೇಶ್ರವರಿಗೆ ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಏನಾದರೂ ಒಂದು ಗಲಭೆ ಸೃಷ್ಟಿ ಮಾಡಬೇಕು ಪಿ ಸಿ ಮೋಹನ್ರವ್ರಿಗೂ ಮಾನ್ಯ ಶಾಸಕರಿಗೆ ತಗಲಿಕ್ಕೆ ಬೇಕು ಅಂಥೇಳಿ ಪಿ ಸಿ ಮೋಹನ್ರವ್ರ ಮೇಲೆ ಇವರು ಎತ್ಕಟ್ಟಬೇಕು ಅಂಥೇಳಿ ಉದ್ದೇಶಪೂರ್ವಕವಾಗಿ ಅವತ್ತು ಈ ಅವರು ಬೇಕು ಅಂತ ಗಲಭೆಯನ್ನು ತೆಗೆದರು ಆ್ಯಕ್ಚುಲಿ ಈಗ ಪಿ ಸಿ ಮೋಹನವ್ರ ಜೊತೆ ಅವರಿಲ್ಲ ವಾಸ್ತವಾಂಶ ತಿಳಿದುಕೊಂಡ್ಮೇಲೆ ಯಾಕಂದರೆ ಇವರಿಬ್ಬರಿಗೂ ತಗಲಿಕ್ಕೆ ಬೇಕು ಜನಾಂಗವನ್ನು ಹೊಡಿಬೇಕು ಪಿ ಸಿ ಮೋಹನ್ ಅವ್ರಿಗೆ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ಈ ಸುರೇಶ್ ಅನ್ನೋರು ಬೇಕು ಅಂತ ಪ್ರಚೋದನೆ ಮಾಡಿದ್ರು ಬೇರೆ ಬೇರೆ ರೀತಿಯಲ್ಲಿ ಕೆಟ್ಟದಾಗೆಲ್ಲ ಮಾತಾಡಿದ್ದಾರೆ ಬಟ್ ಮಾಧ್ಯಮಗಳಲ್ಲಿ ಅದು ಬರಲಿಲ್ಲ ಸುರೇಶ್ ಅವರು ಏನು ಮಾತಾಡಿದ್ದಾರೆ ಮಾಧ್ಯಮಗಳಲ್ಲಿ ಬರಲಿಲ್ಲ ಅದು ಮನೆ ಶಾಸಕರು ಮಾತಾಡೋಂಥ ಸಂದರ್ಭದಲ್ಲಿ ಪಿ ಸಿ ಮೋಹನ್ರಾವ್ ಅವರ ಕೊಡುಗೆಗಳೇನಿದೆ ಅಂತೇಳಿ ಅವ್ರನ್ನ ಆಡಿ ಹೊಗಳಿದ್ದಾರೆ ಅಲ್ಲಿ ನಮ್ಮ ಜನಾಂಗಕ್ಕೆ ಟು ಎನ್ನು ತಂದಿದ್ದಾರೆ ಶೈಕ್ಷಣಿಕವಾಗಿ ಜಯಂತಿಯನ್ನು ಮಾಡಿಸಿದ್ದಾರೆ ಮುಂದೆ ನಾನು ಈಗ ಸಿದ್ದರಾಮಯ್ಯನವರು ಒತ್ತಡ ಹಾಕಿ ನಮ್ಮ ಜನಾಂಗಕ್ಕೆ ಏನಾದರೂ ಮಾಡಬೇಕು ಅಂತೇಳಿ ಮಾಡ್ತೀನಿ ಅಂತೇಳಿ ಒಂದು ಭರವಸೆ ಕೊಟ್ಟರು ಅವರು ಯಾವುದೇ ಒಂದು ಜನಾಂಗದ ಕಾರ್ಯಕ್ರಮದಲ್ಲಿ ಮಾಡುವಾಗ ಯಾರು ಶಕ್ತಿ ಕೇಂದ್ರ ಇರ್ತಾರೆ ಸರ್ಕಾರದ ಮಟ್ಟದಲ್ಲಿ ಅವರು ಹೊಗಳೋದದೆಲ್ಲ ಸಹಜ ಅದು ಅದನ್ನು ಅರ್ಸ್ಕೊಳ್ಳಬೇಕು ಯಾಕಂದರೆ ನಮ್ಮ ಅಕ್ಕೊತ್ತಾಯಿಗಳು ನಿಮಗೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಉದ್ಯೋಗ ಮೀಸಲಾತಿ ಬೇಕು ಸಿದ್ದರಾಮಯ್ಯವ್ರಲ್ಲಿ ತಪ್ಪೇನಿಲ್ಲ ನಮ್ಮ ಜನಾಂಗ ನಿಮ್ಮ ಜೊತೆ ಇರುತ್ತೆ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ ಎಲ್ಲೇ ಆಗಿ ಇವತ್ತು ಪಿ ಸಿ ಮೋಹನ್ ಅವರು ಬಿಟ್ಕೊಡೋದಿಲ್ಲ ಪಕ್ಷ ಬೇರೆ ಇರ್ಬೋದು ಸಿದ್ಧಾಂತಗಳು ಬೇರೆ ಇರ್ಬೋದು ಜನಾಂಗ ಅಂತ ಬಂದಾಗ ನಾವೆಲ್ಲರೂ ಇವತ್ತು ಒಟ್ಟಾಗೇ ಇದ್ದೀವಿ ಸಿದ್ದರಾಮಯ್ಯನವರು ಹೊಗಳಬೇಕು ಏನು ಮಾಡೋಕ್ಕಾಗಲ್ಲ ಸಂದರ್ಭ ನಮಗೆ ಶಕ್ತಿ ಬೇಕು ಅವರಿಂದ ಯಾರೋ ಒಬ್ಬ ಕಿಡಿಗೇಡಿ ಏನೋ ಮಾತಾಡ್ದ ಅಂಥೇಳಿ ಅದಕ್ಕೆ ಶಾಸ್ತ್ರ ಶಾಸಕರೇನಾದರೂ ಮಾತಾಡಲಿಲ್ಲ ಅಂತಿದ್ರೆ ಇವತ್ತು ಸರ್ಕಾರದ ಮಟ್ಟದಲ್ಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಮಠದಲ್ಲಿ ಅವ್ರಿಗೆ ಹಿನ್ನಡೆ ಆಗ್ತಾ ಇತ್ತು ಅವ್ರ ನಾಯಕರ ಬಗ್ಗೆ ಮಾತಾಡೋವಾಗ ಎಲ್ಲ ಒಂದು ಕಡೆ ಅವ್ರ ಸಮರ್ಥನೆ ಮಾಡ್ಕೊಳ್ಳೇಬೇಕಾಗುತ್ತೆ ಇದು ಸಹಜ ಇದು ಅದು ಜವಾಬ್ದಾರಿ ಸಹ ನಿಮ್ಮೆಲ್ಲ ಸರ್ಕಾರ ಅಂತ ಹೇಳೋದು ಸರಿ ಹೇಳ್ತೀನಿ ಮುಂದೆ ಅದಕ್ಕೆ ಹೇಳ್ತೀನಿ ಹಾಗಾಗಿ ಯಾವುದೋ ಒಂದು ಜಯಂತಿ ಆದಾಗ ಹಲವಾರು ಭಿನ್ನಾಭಿಪ್ರಾಯಗಳು ಇನ್ನೊಂದು ಮತ್ತೊಂದು ನಾಯಕರಲ್ಲಿ ವೇದಿಕೆ ಮೇಲೆ ಇರೋರಲ್ಲಿ ಏನೂ ಇರಲ್ಲ ಅವ್ರದ್ದು ಒಂದೇ ಉದ್ದೇಶ ಇರುತ್ತೆ ಎಲ್ಲ ನಾಯಕರುಗಳು ಶಾಸಕ ಇರ್ಬೋದು ಎಲ್ ಇರ್ಬೋದು ಎಮ್ ಎಲ್ ಸಿಗಳಿರ್ಬೋದು ಏನು ಹಿರಿಯ ನಾಯಕರಂತ ವೇದಿಕೆ ಇರ್ತಾರೆ ಅವ್ರದ್ದೆಲ್ಲ ಒಂದೇ ಗುರಿ ಇರುತ್ತೆ ನಮ್ಮ ನಮ್ಮ ಸರ್ಕಾರಗಳು ಬಂದಾಗ ಯಾವುದೇ ಸರ್ಕಾರ ಬರಲಿ ಬಿ ಜೆ ಪಿ ಬರಲಿ ಜೆ ಡಿ ಎಸ್ ಬರಲಿ ಕಾಂಗ್ರೆಸ್ ಬರಲಿ ನಮ್ಮ ಜನಾಂಗಕ್ಕೆ ನಮ್ಮಿಂದ ಏನಾದರೂ ಕೊಡುಗೆ ಕೊಡಿಸ್ಬೇಕು ನಾವು ಕೊಡಿಸಿದ್ದೀವಿ ಅಂತೇಳಿ ಒಂದು ಕ್ರೆಡಿಟ್ ಅವ್ರು ತಗೋಬೇಕು ಅಂತ ಎಲ್ಲ ಇರುತ್ತೆ ಅದೇ ರೀತಿ ಮಾನ್ಯ ಪ್ರದೀಪ್ ಈಶ್ವರವರು ಸಹ ಈಗ ನಮ್ಮ ಜನಾಂಗಕ್ಕೆ ನಾನು ಹುಡುಗ ಏನಾದರೂ ಒಂದು ಸೇವೆ ಮಾಡಬೇಕು ಅಂತೇಳಿ ಹೊರಟಿದ್ದಾರೆ ಇವತ್ತು ಪಿ ಎ ಮಾಡಬೇಕು ಅಂತೇಳಿ ಸರ್ಕಾರದ ಮಟ್ಟದಲ್ಲಿ ಬೇರೆ ಬೇರೆ ಜನಾಂಗಗಳು ಎಷ್ಟು ಒತ್ತಡ ಇರುತ್ತೋ ಅದನ್ನೆಲ್ಲ ನಿವಾರಣೆ ಮಾಡಿ ಸಿದ್ದರಾಮಯ್ಯನವರ ಮನವೊಲಿಸಿ ಇವತ್ತು ಪಿ ಎ ಮಾಡಬೇಕು ಅಂತೇಳಿ ಆ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ ನೋಡಲಿ ಯಾರೋ ಕಿರಿಗೇಡಿಗಳು ಮಧ್ಯದಲ್ಲಿ ಎದ್ಬಿಟ್ಟು ಹಿಂದೆ ಯಾರ್ಯಾರು ಏನೇನೋ ಕೊಟ್ಟಿದ್ರು ನೀವೇನು ಕೊಡ್ತಾಯಿಲ್ಲ ಅಂತೇಳಿ ಆಕ್ಚುಲಿ ಅವತ್ತು ಪಿ ಸಿ ಮೋಹನ್ ಅವ್ರಿಗೂ ರೀಗಾಮುಗ್ಗ ಅವರು ಜಾಡಿಸಿದ್ದಾರೆ ಬರೀ ಶಾಸ್ತ್ರ ಮೇಲೆ ಅಂತಲ್ಲ ಆಗ ಬಂದಾಗ ಯಾರೇ ಆಗಲಿ ಇವತ್ತು ಜವಾಬ್ದಾರಿ ಸ್ಥಾನದಲ್ಲಿ ನಿಂತು ಏನಾದರೂ ನಮ್ಮ ಜನಾಂಗೇ ಕೊಡಿಸ್ಬೇಕು ಅಂತ ಬಂದಾಗ ಅದಕ್ಕೆ ಅಡ್ಡಿಪಡ್ಸೋಕ್ಕೆ ಹೋದಾಗ ಕಾಮನ್ನಾಗಿ ಅವ್ರ ಬಾಯಲ್ಲಿ ಏನೋ ಒಂದು ಮಾತು ಬಂದೇ ಬರುತ್ತೆ ಹಾಗಾಗಿ ಅವತ್ತು ಪ್ರದೀಪ್ ಈಶ್ವರವರು ಆಡಿದ ಮಾತು ಸಮಂಜಸವಾಗಿದೆ ಅಂತೇಳಿ ಇವತ್ತು ನೇರವಾಗಿ ಹೇಳ್ತೀನಿ ನಾನು ಗಂಟಾಘೋಷವಾಗಿ ಅವ್ರು ಸಮರ್ಥನೆ ಮಾಡಿಕೊಳ್ಳೇಬೇಕು ಯಾರೋ ಒಬ್ಬ ಕಿಡಿಗೇಡಿ ಏನೋ ಮಾತಾಡಿದೆ ಅಂತೇಳಿ ಇವತ್ತು ಅವರಲ್ಲಿಂದ ವೇದಿಕೆಯಲ್ಲಿ ತಿಳಿದು ಬಂದಿದ್ದಿದ್ರೆ ಇವತ್ತು ಸರ್ಕಾರದ ಮಟ್ಟದಲ್ಲಿ ಅವರ ತಲೆ ತೆಗಿಸಬೇಕಾಗಿತ್ತು ಅವತ್ತು ಅವರು ಆಡಿದ ಮಾತು ಇಡೀ ಜನಾಂಗಕ್ಕೋಸ್ಕರ ಅವ್ರನ್ನ ಅಲ್ಲಿ ಒಬ್ಬರ ಮೇಲೆ ಆರೋಪ ಮಾಡಿದ್ರು ನನಗೆ ಪರವಾಗಿಲ್ಲ ಇಡೀ ಜನಾಂಗಕ್ಕೆ ಒಳ್ಳೆಯದಾಗಬೇಕು ಅಂತೇಳಿ ಅವತ್ತು ಆಡಿದ ಮಾತುಗಳವು ಜನಾಂಗ ಇವತ್ತೇನಾದರೂ ಪಡಿಬೇಕು ಅಂದರೆ ಸರ್ಕಾರದ ಮಟ್ಟದಲ್ಲಿ ಒತ್ತಾಯ ಮಾಡಬೇಕು ಇವತ್ತು ನಮ್ಮ ಜನಾಂಗವನ್ನು ವಿಧಾನಸಭೆಯಲ್ಲಿ ಪ್ರತಿನಿಧಿಸುವಂಥ ಏಕೈಕ ವ್ಯಕ್ತಿ ಪ್ರದೀಪ್ ಈಶ್ವರವರು ಅವರೆಲ್ಲ ಆಡಬೇಕು ಬೇಕಾದಂತೆ ಮಾತ್ರ ಹಣ ಏನೋ ಆಯಿತು ಬೇಕಾದ್ರೆ ಬಿಡಿ ಅಂತೇಳಿ ಅವ್ರ ಸಮಾನ್ಗೆ ಸಹ ಆಮೇಲೆ ಕೊಟ್ಕೊತಾರೆ ಇದು ಒಬ್ಬ ಶಾಸಕರಿಗೆ ಒಬ್ಬ ಜನಾಂಗದ ಪ್ರತಿನಿಧಿಯಾಗಿ ಇವತ್ತು ಚಿಕ್ಕಬಳ್ಳಾಪುರ ಅಂತ ಬಂದಾಗ ಎಲ್ಲ ಜನಾಂಗಗಳನ್ನ ಒಟ್ಟಿಗೆ ತಗೊಂಡು ಹೋಗ್ತಾ ಇದ್ದಾರೆ ಇವತ್ತು ಒಂದು ಭರವಸೆ ಇಡ್ತಾರೆ ಇವತ್ತು ಜನಾಂಗದ ಒಬ್ಬ ಶಾಸಕನಾಗಿ ಹಲವಾರು ನಿರೀಕ್ಷೆಗಳಿರ್ತವೆ ಬರೀ ಚಿಕ್ಕಬಳ್ಳಾಪುರ ಕಂತಲ್ಲ ಇಡೀ ರಾಜ್ಯದ ಜನತೆಗೆ ಅವ್ರಿಗೆ ಇಷ್ಟು ಕರೆಗಳು ಬರ್ತಾವೆ ಗೊತ್ತಾ ಅಸೆಂಬ್ಲಿ ಸ್ಟಾರ್ಟ್ ಆಯಿತು ಅಂದರೆ ಯಾವುದಾದ್ರೂ ಒಂದು ಕ್ಯಾಬಿನೆಟ್ ಆಯಿತು ಅಂದರೆ ನೂರಾರು ಕರೆಗಳಿಗೆ ಅವ್ರು ಬರ್ತಾವೆ ಹಣ ನಮ್ಮ ಜನಾಂಗ ಕೆಲದ್ರು ಮಾಡಿಸಿ ಅಂತೇಳಿ ಇವತ್ತು ಹಲವಾರು ಕಾನೂನು ತೊಡಕುಗಳು ಟೂ ಇಯರ್ ರಿಸರ್ವೇಷನಲ್ಲಿ ಇದ್ದಾವೆ ಅವೆಲ್ಲ ನಿವಾರಣೆ ಮಾಡಿ ಇವತ್ತು ಕಾನೂನಿನ ತೊಡಕುಗಳಿಂದ ಆಚೆ ತಂದು ಈ ಜನಾಂಗಕ್ಕೆ ಟಿ ಎ ಮಾಡಬೇಕು ಅಂತೇಳಿ ಅವ್ರಿಗಿದೆ ನಿಮಗೆಲ್ಲ ಗೊತ್ತು ಪ್ರದೀಪ್ ಈಶ್ವರವರು ಏನಾದರೂ ಮಾಡಬೇಕು ನಾನು ಹೆಸರು ಮಾಡಬೇಕು ಅಂತ ತಮಗೆಲ್ರಿಗೂ ಗೊತ್ತಿರೋ ವಿಚಾರನೇ ನಾನು ಏನಾದರೂ ಈ ಜನಾಂಗಕ್ಕೆ ಒಂದು ಕೊಡುಗೆ ಕೊಡಬೇಕು ಆ ಕ್ರೆಡಿಟ್ ನನಗೂ ಬೇಕು ಅಂತೇಳಿ ಅವ್ರಿಗೆ ಆಸೆ ಇರಲ್ವಾ ಹಾಗಾಗಿ ಎಲ್ಲಾದರೂ ಇರುತ್ತೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರ ಸೇವೆ ಏನಿದೆ ಇಡೀ ರಾಜ್ಯದಲ್ಲಿ ನಮ್ಮ ಜನಾಂಗಕ್ಕೂ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂತೇಳಿ ಇವತ್ತು ಜನಾಂಗವನ್ನು ಪ್ರತಿನಿಧಿಸಿದ್ರೆ ಮಾತ್ರ ಇವತ್ತು ನಾಯಕರಾಗ್ತಾರೆ ಅಂತೇಳಿ ರಾಜಕೀಯ ಒಂದು ನಾವು ನೋಡ್ತಾ ಇರೋ ಒಂದು ಚಿತ್ರದಲ್ಲಿ ಕಾಣ್ತಾ ಇದೆ ಮೊದಲು ಕೇಳೋದೇ ನಿಮ್ಮ ಜನಾಂಗದಲ್ಲಿ ನಾಯಕನಾಗಿದೆಯಾ ಅಂತೇಳಿ ಕೇಳ್ತಾರೆ ಒಂದು ಬರೀ ಕರ್ನಾಟಕ ಅಲ್ಲ ಆಂಧ್ರದಲ್ಲಿ ತೆಲಂಗಾಣದಲ್ಲಿ ಏನೇ ಕಾರ್ಯಕ್ರಮಗಳಿದ್ರು ಇವತ್ತು ಕರೀತಾರೆ ಯಾಕಂದರೆ ಜನಾಂಗದ ಪರವಾಗಿ ಗಟ್ಟಿಯಾಗಿ ಮಾತಾಡ್ತಾರೆ ನೇರವಾಗಿ ಮಾತಾಡ್ತಾರೆ ದಿಟ್ಟವಾಗಿ ಮಾತಾಡ್ತಾರೆ ಜನಾಂಗದ ಸಮಸ್ಯೆಗಳ ಪರವಾಗಿ ನೇರವಾಗಿ ಮಾಧ್ಯಮಗಳ ಮುಂದೆ ಇರ್ಬೋದು ಸಭೆಗಳಿರ್ಬೋದು ಧ್ವನಿಯಾಗಿಸ್ತಾರೆ ಇಲ್ಲಿ ಇನ್ನೂ ಮೂರು ವರ್ಷ ಇದೆ ಕಾಯಿಲಿ ಅವ್ರ ಸೇವೆ ಏನಕ್ಕೆ ಗೊತ್ತಾಗಲ್ವಾ ಒಬ್ಬ ಜನಪ್ರತಿನಿಧಿಯಾಗಿ ನಾವು ಐದು ವರ್ಷ ನೋಡಿದ್ರೆ ಮಾತ್ರ ಅವ್ರ ಶಕ್ತಿ ಅವ್ರ ಕೊಡುಗೆ ಏನು ಅಂತೇಳಿ ಒಂದು ಗೊತ್ತಾಗುತ್ತೆ ಒಂದು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಸೇವೆ ಮಾಡ್ತಾ ಇದ್ದಾರೆ ಇನ್ನೂ ಮೂರು ವರ್ಷ ಇದೆ ಅದು ಬಿಟ್ಟು ಅವರು ಸಾಮಾಜಿಕ ಕಾರ್ಯಗಳು ಹಲವಾರು ಮಾಡ್ತಾಯಿದ್ದಾರೆ ಇವತ್ತು ನೋಡಿ ಇನ್ನೂ ಮೂರು ವರ್ಷ ಹಾಗಾಗಿ ಪಿ ಸಿ ಮೋಹನ್ ಅವ್ರಿಗಾಗ್ಲಿ ಪ್ರದೀಪ್ವರ ಸೀತಾರಾಮಣ್ಣ ಅವ್ರಿಗಾಗ್ಲಿ ಏರ್ ಮಾಧ್ಯಮಗಳಲ್ಲಿ ಬಿಂಬುದ ಬಿಂಬ ಇದೆ ನಿಜವಾಗ್ಲೂ ಇದಕ್ಕೆಲ್ಲ ದೂರವಾಗಿದೆ ನಮ್ಮ ಜನಾಂಗದ ರಾಜ್ಯ ಮಟ್ಟದ ನಾಯಕರಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ ನಾಳೆ ಬೆಳಗ್ಗೆ ಟು ಎ ಇರ್ಬೋದು ರಾಜಕೀಯವಾಗಿ ಉದ್ಯೋಗಕ್ಕಾಗಿ ಎಲ್ಲರನ್ನೂ ಒಟ್ಟಾಗಿ ಕರ್ಕೊಂಡು ಹೋಗಬೇಕು ಅಂಥೇಳಿ ಮನೆ ಪ್ರದೀಪ್ ಈಶ್ವರಲ್ಲಿ ಆ ಆಸಕ್ತಿ ಆ ಜವಾಬ್ದಾರಿ ಅವರಲ್ಲಿದೆ ಅವ್ರು ಬಿ ಜೆ ಪಿ ಅಂತೇಳಿ ಅವ್ರನ್ನ ಬಿಡೋ ಬಿಟ್ಕೊಡೋ ಪ್ರಸಕ್ತಿನೇ ಇಲ್ಲ ಅವ್ರ ಹತ್ರ ಜನಾಂಗದ ವಿಚಾರದ ಬಂದಾಗ ಇವತ್ತು ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಪಕ್ಷಾತೀತವಾಗಿ ನಮ್ಮ ಜನಾಂಗದ ಮಕ್ಕಳಿಗೆ ಅವ್ರ ಪರಿಶ್ರಮದಲ್ಲಿ ಉಚಿತವಾಗಿ ಯಾರು ತಿರಬಡೋ ಇರ್ತಾರೆ ಯಾರಿಗೆ ಓದ್ಸೋಕ್ಕಾಗಲ್ಲ ನೀಟ್ ಇರ್ಬೋದು ಸೀಟ್ ಇರ್ಬೋದು ವಿದ್ಯಾಭ್ಯಾಸ ಕೊಡ್ತಾ ಇದ್ದಾರೆ ಯಾರೋ ಒಬ್ರಿಗೂ ಒಬ್ರಿಗೂ ಅಸೂಯ ದ್ವೇಷ ಇದ್ದೇ ಇರುತ್ತೆ ಸರ್ ಒಬ್ಬ ಹುಡುಗ ಬೆಳೀತಾ ಇದ್ದಾನಂದರೆ ಅವೆಲ್ಲ ಇದ್ದೇ ಇರುತ್ತೆ ಸಾಮಾನ್ಯ ಜನರಲ್ಲಿ ಕಾಮನಾಗಿ ಇದ್ದೇ ಇರುತ್ತೆ ಹೇಳ್ತೇನೆ ಪ್ರದೀಪ್ ಅವತ್ತು ಆಡಿದ ಮಾತು ನಮ್ಮ ಜನಾಂಗದ ಜವಾಬ್ದಾರಿ ಕರ್ತವ್ಯ ಜನಾಂಗಕ್ಕೆ ಏನಾದರೂ ಮಾಡಬೇಕು ಅಂತ ಹೇಳಿ ಅವತ್ತು ತಲೆ ತೆಗೆಸ್ಕೊಂಡು ಬಂದಿದ್ರೆ ಇವತ್ತು ತಲೆ ಎತ್ಕೊಂಡು ಸಿದ್ದರಾಮಯ್ಯ ಅವರ ಹತ್ರ ಯಾವುದೇ ಒಂದು ಜನಾಂಗದ ಪರವಾಗಿ ಅಕ್ಕೊತ್ತ ಮಾಡೋಕ್ಕಾಗ್ತಾ ಇರಲಿಲ್ಲ ಅವತ್ತು ನಿಮ್ಮ ಜನಾಂಗದ ಕಾರ್ಯಕ್ರಮದಲ್ಲಿ ನನ್ನ ಮೇಲೆ ಈ ಎಲ್ಸಿ ಮಾತಾಡೋದು ನೀವು ಸಮರ್ಥನೆ ಮಾಡ್ಕೊಳ್ಳಿ ಅಂತ ಕೇಳ್ತಾರೆ ಇವತ್ತು ಜನಾಂಗದ ನಾಯಕನಾಗೆ ಉಳಿಬೇಕಂದರೆ ಕಿಡಿಗೇಡಿಗಳ ಮಾತು ಕೇಳ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ ಒಬ್ಬರೋ ಇಬ್ರು ಚಿಕ್ಕಬಳ್ಳಾಪುರದಲ್ಲಿ ಅಷ್ಟು ಅದ್ದೂರಿಯಾಗಿ ಕಾರ್ಯಕ್ರಮ ಆಯಿತು ಇಲ್ಲೇನು ಮಾತಾಡಲಿಲ್ವೇ ಯಾರೇ ಆಗಲಿ ಅತಿ ಹೆಚ್ಚು ಜನಾಂಗ ಇದೆ ಹಾಗಾಗಿ ಪ್ರದೀಪ್ ಅವರು ಇವತ್ತು ನಾವು ಸ್ಟ್ಯಾಂಡ್ ವಿತ್ ಈಶ್ವರ್ ಎರಡನೇ ಮಾತಿಲ್ಲ ನಮ್ಮ ಜನಾಂಗ ಒಟ್ಟಾಗಿದೆ ಮುಂದೇನೂ ಒಟ್ಟಾಗಿ ಎಲ್ಲರೂ ಸೇರಿ ಇಡೀ ಏನಿದ್ದಾರೆ ಮನೆ ಜೈರಾಮವರಿಂದ ಆದಿಯಾಗಿ ಧರ್ಮಾಧಿಕಾರಿಗಳ ಆದಿಯಾಗಿ ಪಿ ಸಿ ಮೋಹನವರ ಹಾದಿಯಾಗಿ ಸೀತಾರಾಮನವರು ಆದಿಯಾಗಿ ಎಲ್ಲರೂ ಒಟ್ಟಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಮುಖಾಂತಾಯವನ್ನು ಮಾಡ್ತೇವೆ ಒಂದೇ ವೇದಿಕೆಗೆ ಇವರೆಲ್ಲ ಕರ್ತರೋ ಪ್ರಯತ್ನವನ್ನು ಮನೆ ಶಾಸಕರು ಮಾಡ್ತಾರೆ ತಿಳಿಯ ಮೂಲಕ ತಮಗೆ ಹೇಳಕ್ಕೆ ಇಷ್ಟಪಡ್ತೇನೆ